ಹೆಂಗ ಕೇಳ್ತಾಳ?
ಹೆಂಗ್ರಿವ?
ಹುಟ್ಟ ಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲವಿ ಜತನ ಮಾಡಿ ಎಣ್ಣಿ ಬೆಣ್ಣಿ ಹಚ್ಚಿ ಎರೆದು ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಸತ್ಯ ನಡೆದ ಕತಿ ಸಾರಿ ಹೇಳತ್ತೀನಿ, ಲಕ್ಷ ಕೊಡ್ರಿ ನನ್ನ ಕಡೆಗೆ. ಹಡದ ತಾಯಿ ತಂದಿ ಕೆಟ್ಟದ್ದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವಯಸ್ಸಿಗೆ. ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವಯಸ್ಸಿಗೆ. 5 ತೊಲಿ ಚಿನ್ನ 50,000 ಕುಂತಾದ ಮಾತಿಗೆ. ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮೊದಲೇ ಮಾತ ಕೇಳಿ ಮನೆಯ ಮಕ್ಕಳಿಗೆ ಬೈಬ್ಯಾಡ ಸಿಟ್ಟಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಸತ್ಯ ನಡೆದ ಕತ್ತಿ ಸಾರಿ ಹೇಳತ್ತೀನಿ, ಲಕ್ಷ ಕೊಡ್ರಿ ನನ್ನ ಕಡೆಗೆ. ಹಡದ ತಾಯಿ ತಂದೆ ಕೆಟ್ಟದ್ದು ಬಯಸಲ್ಲ ಹಡದಂತ ಮಕ್ಕಳಿಗೆ.
ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವಯಸ್ಸಿಗೆ. ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವರ್ಷಿಗೆ. 5 ತೊಲಿ ಚಿನ್ನ 50,000 ಕುಂತಾದ ಮಾತಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಕರ್ಕೊಂಡ ಬರಬೇಕು ಅಕ್ಕ ತಂಗರಿಗೆ. ಮಾಡದೆ ಮಾತ ಕೇಳಿ ಪದೇ ಕಾಕಳರೆ ಮನೆ ಹಣವ ಕಡೆಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಗಂಡನ ಮನಿಯಾಗ ಹೆಂಗದೆ ಅನ್ನೋದು ಕತ್ತಿ ಮಾಡಿ, ಗಂಡನ ಮನಿಯಾಗ ಹೆಂಗದೆ ಅನ್ನೋದು ಕತ್ತಿ ಮಾಡಿ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೆಳ ಮರಗೆತ್ತ ನನ್ನ ಕರಳ. ನೀ ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತೆ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತೆ ಒಳಗಿನ ಸೋಗ. ಗಂಡನ ಮನೆಯಾಗ ಹೆಂಗದೆ ಅನ್ನೋದು ಕತೆ ಮಾಡಿ, ಗಂಡನ ಮನೆಯಾಗ ಹೆಂಗದೆ ಅನ್ನೋದು ಕತೆ ಮಾಡಿ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೆಳ ಮರಗೆತ್ತ ನನ್ನ ಕರಳ. ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತಿ ಒಳಗಿನ ಸೋಗ. 5 ತೊಲಿ ಬಂಗಾರ ಅಳಿಯಾಗ ಹಾಕಿದ್ರ ಹೊಲ ಇಟ್ಟು.
ಬ್ಯಾಂಕಿಗೆ. 50,000 ಕೊಡುವುದು ಉಳಿದದ ಅಂತಿದ್ದ ಹೆಂಡತಿಗೆ. ಈ ಸಲ ಹಬ್ಬಕ್ಕ ಹೋದಾಗ ತರಬೇಕ ತಪ್ಪಬಾರ್ದು ನ್ಯಾಲಿಗೆ. ಈ ಸರ ಹಬ್ಬಕ್ಕ ಹೋದರ ತರಬೇಕ ತಪ್ಪಬಾರ್ದು ನ್ಯಾಲಿಗೆ. ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ್ಣ ಊರಿಗೆ. ಒಂದು ಮತ್ತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಒಂದೊಂದು ಮತ್ತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರಕೊಂಡ ಬರಬೇಕು ಅಕ್ಕ ತಂಗರಿಗೆ. ಹಬ್ಬ ಹುಣ್ಣಿಮೆಗೆ ಕರಕೊಂಡ ಬರಬೇಕು ಅಕ್ಕ ತಂಗರಿಗೆ. ಮಾಡದೆ ಹಬ್ಬದಾಗ ಮರತ ಬಂದರ ಮನೆ ಹಣ ಮಕ್ಕಳಿಗೆ. ನಂದು ಒಂದು ಮಾತು ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತು ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರ ಹೊಲ ಇಟ್ಟು ಬ್ಯಾಂಕಿಗೆ. 50,000 ಕೊಡೋದು ಉಳದದ ಅಂತಿದ್ದ ಹೆಂಡತಿಗೆ. ಈ ಸಲ ಹಬ್ಬಕ್ಕ ಹೋದಾಗ ತರಬೇಕ ತಪ್ಪಬಾರ್ದು ನ್ಯಾಲಿಗೆ. ಈ ಸರ ಹಬ್ಬಕ್ಕ ಹೋದರ ತರಬೇಕ ತಪ್ಪಬಾರ್ದು ನ್ಯಾಲಿಗೆ. ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ್ಣ ಊರಿಗೆ. ಒಂದು ಮತ್ತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ್ತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರಕೊಂಡ ಬರಬೇಕು ಅಕ್ಕ ತಂಗರಿಗೆ. ಹಬ್ಬ ಹುಣ್ಣಿಮೆಗೆ ಕರಕೊಂಡ ಬರಬೇಕು ಅಕ್ಕ ತಂಗರಿಗೆ. ಮಾಡದೆ ಹಬ್ಬದಾಗ ಮರತ ಕೊಂದರ ಮನೆ ಹಣ ಮಕ್ಕಳಿಗೆ. ನಂದು ಒಂದು ಮಾತು ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ತುಂಬಿದ ಬಸರಣ್ಣ ಉಸಿರ ಹಾಕುತ್ತ ಬಂದಳ ಸಂಜೆಯಳಗಿ. ತಾಯಿ ತೊಡಿಯ ಮೇಲೆ ತಲೆ ಇಟ್ಟು ಅಂತಾಳ ಹುಟ್ಟಬಾರ್ದ ಹೆಣ್ಣಾಗೆ. ಗಂಡ ಆಡಿದ ಮತ ತಂದೆ ಮುಂದ ಹೇಳಿ ನೀರು ತಂದ ಕಣ್ಣಿಗೆ.
ಆಡಿದ ಮಾತ ತಂದೆ ಮುಂದ ಹೇಳಿ ನೀರ್ ತಂದ ಕಣ್ಣಿಗೆ.
ಅಣ್ಣ ಅಣ್ಣನ ಹೆಂಡತಿ ಹೋಳಾಗಿ ಹೋದ್ರು ಹಾಕಲಿಲ್ಲ ಕಿವಿಗೆ.
ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಒಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹುಣದೆ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹಣ ಮಕ್ಕಳಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ತುಂಬಿದ ಬಸರಣ್ಣ ಉಸಿರ ಹಾಕುತ್ತ ಬಂದಳ ಸಂಜೆಯಳಗಿ. ತಾಯಿ ತೊಡಿಯ ಮೇಲೆ ತಲೆ ಇಟ್ಟು ಅಂತಾಳ ಹುಟ್ಟಬಾರ್ದ ಹೆಣ್ಣಾಗೆ. ಗಂಡ ಆಡಿದ ಮಾತ ತಂದೆ ಮುಂದ ಹೇಳಿ ನೀರು ತಂದ ಕಣ್ಣಿಗೆ.
ಗಂಡ ಆಡಿದ ಮಾತ ತಂದೆ ಮುಂದ ಹೇಳಿ ನೀರ್ ತಂದ ಕಣ್ಣಿಗೆ.
ಅಣ್ಣ ಅಣ್ಣನ ಹೆಂಡತಿ ಹೋಳಾಗಿ ಹೋದ್ರು ಹಾಕಲಿಲ್ಲ ಕಿವಿಗೆ.
ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳಿ ಸರಿಯಾಗಿ,
ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹುಣದೆ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹಣ ಮಕ್ಕಳಿಗೆ.
ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಅದಕ್ಕ ಅರುಣಣ್ಣ,
ಏನಾತ್ರಿ ಮಾತ?
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ತಾಯಿ ಬಳಗಕ್ಕೂ, ನನ್ನ ತಂದಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ಮೇಲಾಗಿ ನಮ್ಮ ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ
ಹೌದು. ಹೌದು ಹೌದು. ಸರಜ ಕೂಡ
ಇದು ಮೊದಲನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ.
ಅದು ಕಾರಣ ಇಲ್ಲಿ ತಾಯಿ ಬಳಗನು ಬಹಳ ಚಂದ ಕೂಡ್ಯದ, ಇಲ್ಲಿ ತಂದಿ ಬಳಗನು ಬಹಳ ಚಂದ ಕೂಡ್ಯದ.
ತಂಗಿ, ಬಾಳ ಚಂದ ಕುಡಿಯಲತ್ತೀರಿ ನಾ ಅವ್ರಿಗೆ ಎದ್ದ ಮನಿಗೆ ಹೋಗತ್ತೀರೇನು?
ಏನೋ? ಅವ್ರಿಗೆ ಮನಿ ಕಳಿಸಿ ನೀ ಏನು ಮಾಡ್ಬೇಕತ್ತೀಯೋ?
ಮಂಗಳಾರತಿ ಮಾಡೋದು.
ಎದಕ್ ಕರ್ಸ್ಯಾರ ಇಲ್ಲಿ ನಮಗ ಇಟ್ ಜಲ್ದಿ ಮಂಗಳಾರತಿ ಮಾಡಕ?
ಹಾಡ ಹಾಳಕ.
ಮತ್ತ ಮಂಗಳಾರತಿ ಮಾಡಿ ಮನಿಗೆ ಹೋಗ್ತೀನಂತೀಯೋ?
ಮತ್ತ ಎದ್ ಹೋಗಂತಿರಲ್ಲ ಮತ್ತ.
ಎದ್ದು ಹೋಗಂದಿಲ್ಲ ಅವನ ಅವ್ರೀಗ.
ಹಾ.
ಎಟ್ಟ ಚಂದ ಕೂತದ ನೋಡತ್ತ ಹೇಳ್ತಿದನ ಅವ್ರೀಗ.
ಚಂದ ಕೂತಲ್ತ್ರಿ ಖರೆ. ಕೌನ್ಸ್ನೆಟ್ ಹೊಡಿತೀರಿ ನೀವು.
ಹಂಗಿಲ್ಲ.
ಹೌದು.
ಅದಕ್ಕ ಇರ್ಲಿ.
ಹಾ.
ಆ ತಾಯಿಗಳಿಗೆ ಕಷ್ಟ ಬಂದಂತ ಕಾಲದೊಳಗ ಆ ಶಿವನಲ್ಲಿ ಹೆಂಗ ಕೇಳ್ತಾಳ?
ಹೌದು. ಹೆಂಗ್ರಿವ?
ಹುಟ್ಟ ಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲವಿ ಜತನ ಮಾಡಿ ಎಣ್ಣಿ ಬೆಣ್ಣಿ ಹಚ್ಚಿ ಎರೆದು ದಾಮನಿಗೆರವಳಾದೆ, ದಾಮನಿಗೆರವಳಾದೆ, ಮನಿಗೆ ಧನ್ಯವಾದ.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು.
ನೂರಿನೂರಿನ ವರವ ನೋಡ್ಯಾರ, ನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮಾಡ್ಯಾರ. ಕರಿಯ ಕಂಬಳಿ ಗದ್ದೆಗೆ ಆಸೆ, ಬಂಗಾರ ರೊಕ್ಕ ಎಣಸೆ, ಜೀವ ಜೊತೆ ವ್ಯಾಪಾರ ನಡೆಸೆ, ಜೀವ ಜೊತೆ ವ್ಯಾಪಾರ ನಡೆಸೆ, ನನ್ನ ಜೊತೆ ಬಂಧನ ಬೆಳೆಸಿ. ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಕಷ್ಟ ಬರದನು ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕೊಡೆ ಎಂಬುದೇ ಮರೆತಾರ ನನ್ನ ತವರವರು. ಹುಟ್ಟಿದ ಮನೆಯ ಎನ್ನ ಮರಸೆ ಮನೆ ನಿನಗೆಂದು ತಿಳಿಸಿ, ಕರುಳಿನ ಕಂಬನಿ ಹರಸಿ, ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟ ಬಾರದ ಹೆಣ್ಣಿನ ಜನ್ಮ ಈ ದೇಹ ಸುಡಲೆ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ನೂರಿನೂರಿಗೆ ದಾರೆ ಎರೆದಾರ, ಇತ್ತಾರವರು ರಕ್ಕಿ ನಾಶಕ ಮಾಡಿಕೊಟ್ಟಾರ, ನನ್ನ ಮರತಾರ. ನಡೆದು ನಡೆದು ಬೇಸರಾಯ್ತು, ಹುಟ್ಟಿದ ಬತ್ತಿ ನರಗಾಯ್ತು, ಮೊಳಗೋದಂದೆ ಹೊಳತು, ಮೊಳಗೋದಂದೆ ಹೊಳತು, ಅತ್ತ ಮನೆಯ ಕಡೆಯಾಯ್ತು, ಹುಟ್ಟಬಾರದ ಹೆಣ್ಣಿನ ಜನ್ಮ ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಅದು ಕಾರಣವನ್ನ ಇರ್ಲಿ, ಬಾಳ ಹಾಡಿ ಬಾಳ ಮಾತಾಡಿ ದೈವಕ್ಕೂ ಬೇಸರ ಆಗದ ಬ್ಯಾಡ.
ಹೌದ್. ಹೌದಾ?
ಈ ಚಾಲಿನ ದಟ್ಟಿ ಹಂಗ ಕೇಳು.
ಹೇಳ್ರಲ್ಲ.
ಗಂಡನ ಮನಿಯಾಗ ಹೆಂಗಾದ ಎನ್ನೋದು ಕತೆ ಮಾಡಿ ಹೇಳ. ಗಂಡನ ಮನಿಯಾಗ ಹೆಂಗಾದ ಎನ್ನೋದು ಕತೆ ಮಾಡಿ ಹೇಳ. ಬ್ಯಾಡ ಹೊಟ್ಯಾನ ಮಾತಳ ಮರಗೆತ್ತ ನನ್ನ ಕರುಳ. ಬೇಡ ಮೋಗ, ಗೊತ್ತೈತೆ ಒಳಗಿನ ಸೋಂಗ, ನೀ ಗತ್ತಿಲೆ ಮುರಿಬೇಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ಗಂಡನ ಮನಿಯಾಗ ಹೆಂಗಾದ ಅನ್ನೋದು ಕತೆ ಮಾಡಿ ಹೇಳ. ಗಂಡನ ಮನಿಯಾಗ ಹೆಂಗಾದ ಅನ್ನೋದು ಕತೆ ಮಾಡಿ ಹೇಳ. ಕೆಟ್ಟಾಗ ಬ್ಯಾಡ ಹೊಟ್ಯಾನ ವಾದ್ಯಳ ಮರಗೆತ್ತ ನನ್ನ ಕರಳ. ನೇ ಗತ್ತಿಲೆ ಮುರಿಬೇಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ನೇ ಗತ್ತಿಲೆ ಮುರಿಬೇಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ನಾಲ್ಕೇ ದಿವಸಿನ್ಯಾಗ ತಂದ ಮುಟ್ಟ ಸತ್ತಿನ ಉಳ ಉಂಡ ಅಳದರಿಗೆ. ತಿಳವಳಿಕೆ ಹೇಳಿ ತಿರುವಿ ಕಳಶನ ಗಂಡನ ಮನೆಗೆ. ತಿಂಗಳ ಆದರ ರೊಕ್ಕ ಹೊಂಡಲಿಲ್ಲ ಕೇಳಿದ್ರ ಎಲ್ಲರಿಗೆ. ತಿಂಗಳ ಆದರ ರೊಕ್ಕ ಹೊಂಡಿಲ್ಲ ಕೇಳಿದ ಎಲ್ಲರಿಗೆ. ಇಂಥ ಜೀವನ ನಾವು ಯಾಕ ಇಡಬೇಕಂದು ಜೀವ ಕೊಟ್ರ ಜೀವದ ಬಾವಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹೊಣಮಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹೊಣಮಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹೊಣಮಿ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹಣ ಮಕ್ಕಳಿಗೆ. ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟ ಸತ್ತಿನಿ ಉಳ್ಳ ಹುಂಡ ಅಳದರಿಗೆ. ತಿಳವಳಿಕೆ ಹೇಳಿ ತಿರವಿ ಕಳವೆನ ಗಂಡನ ಮನೆಗೆ. ತಿಂಗಳ ಆದರ ರೊಕ್ಕ ಹೊಂಡಲಿಲ್ಲ ಕೇಳಿದ್ರ ಎಲ್ಲರಿಗೆ. ಇಂಥ ಜೀವನ ನಾವು ಯಾಕ ಇಡಬೇಕೆಂದು ಜೀವ ಕೊಟ್ರು ಜೀವ ಬಾವಿಗೆ. ನಂದು ಒಂದು ಮಾತ ಕೇಳು ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳು ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹೊಣಮಿ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹಣ ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ತಾಯಿ ತಂದೆ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ. ದುಃಖ ಉಕ್ಕಿ ಬಂದು ಒಳ್ಳಾಡಿ ಅಳತಾಳ ನೀರು ತಂದು ಕಣ್ಣಿಗೆ.
ಮಣ್ಣ ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ. ಮಣ್ಣ ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ. ಮೈದನರು ಕೆಟ್ಟ ಕಟಗರು ನೋಡುತ್ತಿದ್ರು ಕೀಳಾಗಿ. ನಂದು ಒಂದು ಮತ, ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮನದಿ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ತಾಯಿ ತಂದೆ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ. ದುಃಖ ಉಕ್ಕಿ ಬಂದು ಒಳ್ಳಾಡಿ ಅಳತಾಳ ನೀರು ತಂದು ಕಣ್ಣಿಗೆ. ಮಣ್ಣ ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ. ಮಣ್ಣ ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ. ಮೈದನರು ಕೆಟ್ಟ ಕಟಗರು ನೋಡ್ತಿದ್ರ ಕೀಳಾಗಿ. ನಂದು ಒಂದು ಮತ, ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮನದಿ ಹಬ್ಬದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಕಂಡನಾದ ನೀ ಕಂಡಂಗ ಮಾತಾಡಿತಿವಿತ್ತಿದ್ರು ಮಾರಿಗೆ. ಅತ್ತಿ ಮಾವದರು ಕೆಟ್ಟ ಕಟ್ಟಗರ ನೋಡ್ತಿದ್ರು ಸಿಟ್ಟಿಗೆ. ಸುಮ್ಮ ಗಂಡ ಬಂದು ಸುಮ್ಮ ಹೊಡೆಯತನ ಹೇಳೋದು ಯಾರಿಗೆ? ಸುಮ್ಮ ಗಂಡ ಬಂದು ಸುಮ್ಮ ಹೊಡೆಯತನ ಹೇಳೋದು ಯಾರಿಗೆ?
ಮಂದಿ ಮಕ್ಕಳದಾಗ ಚಂದಾಗಿ ಇರಲಿಲ್ಲ, ಎಂತದ ಬರ್ದಾಳ ಶೆಟ್ಟಿಗೆ. ನಂದು ಒಂದು ಮತ, ನಂದು ಒಂದು ಮತ, ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೆರೆ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗ್ಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗ್ಯರಿಗೆ. ಹುಣ್ಣಿಮೆ ಹಬ್ಬದಾಗ ಮರತ ಕುಂದರಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ಅದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮಂದಿರಿಗೆ. ಅದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮಂದಿರಿಗೆ.
ಹಲೋ.